ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಡಾಕ್ಟರ್ BK Ram Praveen, Janata Ayurveda Hassan. ಓಂ ನಮೋ ಧನ್ವಂತರಿ ಮಾಧುರಿ ಓಂ ಸರಾಸರಿ ವಂದಿರ ಪಾದಪದ್ಮಂ ಲೋಕೆ ಜರಾರುಭಯ ಮೃತ್ಯುನಾಶಂ ದಾತಾರಂ ವಿಶ್ವಂ ವಿದೌಷಧೀನಾ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರ ವಂದೇ ಪೇಶದಾಯಕಂ. ಸರ್ವೇ ಜನಾ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಾಂ. ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಇವತ್ತಿನ ವಿಷಯ ಮಲಬದ್ಧತೆಗೆ ಮನೆಮದ್ದು. ನಮ್ಮ ದೇಹ ಒಂದು ಸದೃಢವಾಗಿರಬೇಕು, ಆರೋಗ್ಯವಾಗಿರಬೇಕು ಅಂತಂದರೆ ಪ್ರಮುಖವಾಗಿ ನಮ್ಮ ದೇಹದ ಮಧ್ಯಪ್ರದೇಶ ಚೆನ್ನಾಗಿರಬೇಕು. ಮಧ್ಯಪ್ರದೇಶ ಅಂತಂದರೆ ಹೊಟ್ಟೆಯ ಭಾಗ, ಅಬ್ಡಮನ್. ಈ ಹೊಟ್ಟೆಯ ಭಾಗ ನಮಗೆ ಸರಿಯಾಗಿತ್ತು ಅಂತಂದರೆ ಯಾವುದೇ ರೀತಿ ಗ್ಯಾಸ್ಟ್ರೈಟಿಸ್ ಇರ್ಬೋದು, ಮಲಬದ್ಧತೆ ಇರ್ಬೋದು, ಹೊಟ್ಟೆ ಉಬ್ಬರ ಇರ್ಬೋದು, ಅಜೀರ್ಣ ಸಮಸ್ಯೆ ಇರ್ಬೋದು, ಯಾವುದೇ ಒಂದು ತೊಂದರೆಗಳು ಬರೋದಿಲ್ಲ. ಇದೇ ಮೂಲ ನಮ್ಮ ಜಠರ ಅಗ್ನಿ. ಅಗ್ನಿ ಇರ್ತಕ್ಕಂತಹ ಒಂದು ಪ್ರದೇಶ ಅಂತಂದರೆ ಜಠರ. ಜಠರದಲ್ಲಿ ಜಠರ ಅಗ್ನಿ ಇರ್ತದೆ. ಈ ಅಗ್ನಿ ಯಾವಾಗ ಏರುಪೇರಾಗ್ತದೆ ಅದರಿಂದ ನಮಗೆ ಗ್ಯಾಸ್ಟ್ರೈಟಿಸ್ ಇರ್ಬೋದು, ಮಲಬದ್ಧತೆ ಇರ್ಬೋದು, ಹೊಟ್ಟೆ ಉಬ್ಬರ ಹಾಗೂ ಇಂಡೈಜೆಷನ್, ಇವೆಲ್ಲ ಹಲವಾರು ಒಂದು ತೊಂದರೆಗಳು ಬರ್ತದೆ. ಇವತ್ತಿನ ಈ ಸಂಚಿಕೆಯಲ್ಲಿ ಸುಲಭವಾಗಿ ಮನೆಯ ಅಡುಗೆ ಮನೆಯಲ್ಲೇ ಸಿಗ್ತಕ್ಕಂತಹ 5 ಪದಾರ್ಥಗಳಿಂದ ಮನೆಮದ್ದು ಮಾಡಿಕೊಂಡು ಮಲಬದ್ಧತೆ, ಕಾನ್ಸ್ಟಿಪೇಷನ್ನ ಯಾವ ರೀತಿ ನಿವಾರಣೆ ಮಾಡ್ಕೋಬೋದು ಅನ್ನೋದನ್ನು ತಿಳಿಸ್ತೀನಿ. ಈ ಒಂದು ನಮ್ಮ ದೇಹ ಸುಮಾರು 70% ನೀರಿನಂಶ ದೇಹದಲ್ಲಿ ಇದೆ. ನಾವು ಏನು ಮಾಡ್ತಾಯಿದ್ದೀವಿ ಅಂತಂದರೆ ಆಹಾರ ಪದಾರ್ಥಗಳನ್ನ ಏನು ಮಾಡ್ತಿದ್ದೀವಿ ಅಂದರೆ ಪ್ರತಿಯೊಂದು ಆಹಾರ ಪದಾರ್ಥಗಳಲ್ಲಿ ನಾವು ಕರಿದಿರೋ ಆಹಾರ ಪದಾರ್ಥಗಳು, ಬಾಯಿಗೆ ರುಚಿ ಇಡಿಸ್ತಕ್ಕಂಥ ಆಹಾರ ಪದಾರ್ಥಗಳು, ಕುರುಕ್ಲು ತಿಂಡಿಗಳನ್ನ ನಾವು ಜಾಸ್ತಿ ತಿಂತಾಯಿದ್ದೀವಿ. ಅದು ಒಂದು ಊಟದ ಸಮಯದ ನಂತರ ಇನ್ನೊಂದು ಊಟದ ಸಮಯದ, ಎರಡು ಊಟದ ಸಮಯದ ನಡುವಿನ ಒಂದು ಸಮಯದಲ್ಲಿ ನಾವು ತಿಂತಾಯಿದ್ದೀವಿ. ಇದು ನಮಗೆ ಪ್ರಮುಖವಾಗಿ ಮಲಬದ್ಧತೆಗೆ ಕಾರಣ. ಯಾವುದೇ ಕಾರಣಕ್ಕೂ ಎರಡು ಊಟದ ಮಧ್ಯದ ಸಮಯದಲ್ಲಿ ಈ ಕುರುಕಲು ತಿಂಡಿಗಳನ್ನ, ಕರಿದಿರೋ ಪದಾರ್ಥಗಳನ್ನ ತಿನ್ನೋದನ್ನು ನಿಲ್ಲಿಸಬೇಕು. ಹಾಗೂ ಹೆಚ್ಚು ನೀರಿನಂಶ ಇರತಕ್ಕಂತಹ ಒಂದು ಆಹಾರ ಪದಾರ್ಥಗಳು ಅಂದರೆ ತರಕಾರಿಗಳಲ್ಲಿ 70% ನೀರಿನಂಶ ಇದೆ. ಹಣ್ಣುಗಳಲ್ಲಿ, ಕಾಳುಗಳಲ್ಲಿ, ಮೊಳಕೆ ಬಂದಿರೋ ಕಾಳುಗಳಲ್ಲಿ, ನಟ್ಸ್, ಇದರ ಎಲ್ಲದರಲ್ಲೂ 90% ನೀರಿನಂಶ ಇದೆ. ಇವು ನಮಗೆ ದೇಹಕ್ಕೆ ಒಂದು ಪ್ರೋಟೀನನ್ನು ಕೊಡ್ತದೆ, ಮಲಬದ್ಧತೆ ನಿವಾರಣೆ ಮಾಡ್ತದೆ. ನೀರಿನಂಶ ಹೆಚ್ಚಿರೋದ್ರಿಂದ ಸರಾಗವಾಗಿ ನಮಗೆ ಜೀರ್ಣ ಆಗಿ ನಮಗೆ ಮಲಬದ್ಧತೆ ನಿವಾರಣೆಯಾಗ್ತದೆ. ಹಾಗಾಗಿ ಈ ಒಂದು ಮನೆ ಮದ್ದು ಇವತ್ತಿನ ವಿಷಯದಲ್ಲಿ 5 ಸುಲಭವಾಗಿ ಸಿಗ್ತಕ್ಕಂತಹ ಮನೆಮದ್ದುಗಳನ್ನ ನಾನು ತಿಳಿಸ್ಕೊಡ್ತೀನಿ. ಮೊದಲಿಗೆ ನೀರು, ಎರಡನೆಯದು ಉಪ್ಪು, ಮೂರನೆಯದು ತುಪ್ಪ, ನಾಲ್ಕನೆಯದು ಹರಳೆಣ್ಣೆ, ಐದನೆಯದು ಜೀರಿಗೆ. ನಾವು ಏನು ಮಾಡಬೇಕು ಅಂದರೆ ಪ್ರತಿದಿನ ರಾತ್ರಿ ಊಟದ ನಂತರ ಒಂದು ಸ್ವಲ್ಪ ಹೊತ್ತು ಆದ ನಂತರ ಒಂದು ಲೋಟ ಉಗುರು ಬೆಚ್ಚ ನೀರಿಗೆ 1 ಚಮಚ ತುಪ್ಪ, ಅರ್ಧ ಚಮಚ ಉಪ್ಪು, ಹಸುವಿನ ತುಪ್ಪ ಆದರೆ ತುಂಬಾ ಒಳ್ಳೆಯದು. ಹಾಗಾಗಿ ಇದನ್ನು ನಾವು ಮಿಶ್ರಣ ಮಾಡಿಕೊಂಡು ರಾತ್ರಿ ಮಲಗುವ ಮುಂಚೆ ಒಂದು ಲೋಟ ಈ ಒಂದು ಮಿಶ್ರಣ ಮಾಡಿರುವಂತಹ ನೀರು ಕುಡಿಯೋದ್ರಿಂದ ನಮ್ಮ ಎಲಿಮೆಂಟ್ರಿ ಕೆನಾಲ್ ಅಂದರೆ ಡೈಜೆಸ್ಟಿವ್ ಟ್ರ್ಯಾಕ್ಟ್, ನಮ್ಮ ಬಾಯಿಯಿಂದ ಹಿಡಿದು ಗುದದ್ವಾರದವರೆಗೆ ಲೂಬ್ರಿಕೇಷನ್ ಚೆನ್ನಾಗಾಗ್ತದೆ. ಹಾಗಾಗಿ ನಮಗೆ ಮಲಬದ್ಧತೆ ಸಮಸ್ಯೆ ನಿವಾರಣೆ ಆಗ್ತದೆ. ಉಪ್ಪು ಏನು ಮಾಡ್ತದೆ ಅಂದರೆ ದೇಹದಲ್ಲಿ ಇರ್ತಕ್ಕಂತಹ ಬ್ಯಾಕ್ಟೀರಿಯಾಗಳು, ಕೆಟ್ಟ ಬ್ಯಾಕ್ಟೀರಿಯಾಗಳನ್ನು ನಿವಾರಣೆ ಮಾಡ್ತದೆ. ಹಾಗಾಗಿ ಈ ಒಂದು ಮನೆಮದ್ದು ಮಾಡಿಕೊಂಡು ಮಲಬದ್ಧತೆಯನ್ನು ನಿವಾರಣೆ ಮಾಡ್ಕೋಬಹುದು. ಎರಡನೆಯದು, ರಾತ್ರಿ ಮಲಗಬೇಕಾದ್ರೆ ಒಂದು ಲೋಟ ಬಿಸಿ ನೀರಿಗೆ ಸ್ವಲ್ಪ ಬಿಸಿ ಮಾಡೋಕ್ಕಿಟ್ಟು ಅದಕ್ಕೆ ಒಂದು ಚಮಚ ಜೀರಿಗೆಯನ್ನು ಹಾಕಿ ಕುದಿಸಿ ಆರಿಸಿ ಕುಡಿಯೋದ್ರಿಂದ ಈ ಒಂದು ಮಲಬದ್ಧತೆ ನಿವಾರಣೆಯಾಗ್ತದೆ. ಮೂರನೆಯದು, ರಾತ್ರಿ ಮಲಗಬೇಕಾದ್ರೆ ಒಂದು ಲೋಟ ಉಗುರು ಬೆಚ್ಚ ನೀರಿಗೆ ಅರ್ಧ ಚಮಚ ಹರಳೆಣ್ಣೆ ಹಾಕ್ಕೊಂಡು ಮಿಶ್ರಣ ಮಾಡಿ ನಾವು ಕುಡಿಯೋದ್ರಿಂದ ಈ ಮಲಬದ್ಧತೆ ನಿವಾರಣೆಯಾಗಿ ನಮ್ಮ ಆರೋಗ್ಯವನ್ನು ಕಾಪಾಡ್ಕೋಬಹುದು, ಆರೋಗ್ಯವನ್ನು ಹೆಚ್ಚಿಸ್ಕೋಬಹುದು ಅಂತ ಹೇಳಿ ಇವತ್ತಿನ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ ಮೂಲಕ ತಮ್ಮ ಅನಿಸಿಕೆಗಳನ್ನು ತಿಳಿಸಿ. ಧನ್ಯವಾದಗಳು.